ದರ್ಶನ್ ಅವ್ರದ್ದು ಮೂವಿ ರಿಲೀಸ್ ಆಗೋಕ್ಕೆ ಇನ್ನು ಒಂದು ದಿನ ಬಾಕಿ ಇದೆ. ಯಾವ ಮಟ್ಟಿಗಿದೆ ಥಿಯೇಟರ್ಸ್ಗಳು ನೋಡಿ. ಅದರಲ್ಲೂ ಚಿತ್ರದುರ್ಗದಲ್ಲಿರುವಂತಹ ದರ್ಶನ್ ಅವರ ಅಭಿಮಾನಿಗಳು ಎಲ್ಲೂ ಜಾಗ ಕಾಣಿಸ್ಬಾರ್ದು, ಆ ಲೆವೆಲ್ಗೆ ಎಲ್ಲ ಕಡೆ ಡೆವಿಲ್ನ ಪ್ರಮೋಟ್ ಮಾಡಿದ್ದಾರೆ. ಥಿಯೇಟರ್ನ ಬ್ಯಾನರ್ಸ್ ಬಟಿಂಗ್ಸಿಂದ ಮಧುವನ ಗಿತ್ತಿಯಂತೆ ಸಿಂಗಾರ ಮಾಡಿದ್ದಾರೆ. ನೀವು ನೋಡ್ತಾ ಇದ್ದೀರಾ ಎಷ್ಟು ಜನ ಅಭಿಮಾನಿಗಳು ಚಿತ್ರದುರ್ಗದಲ್ಲಿ ಎಷ್ಟು ಬ್ಯಾನರ್ ಹೊಡೆಸಿದ್ದಾರೆ ಅಂತ. ಅವರೆಲ್ಲರೂ ಕೂಡ ಇವತ್ತು ದೇವಸ್ಥಾನಕ್ಕೆ ಹೋಗಿ ವಿಶೇಷವಾಗಿ ಪೂಜೆ ಮಾಡಿಸಿದ್ದಾರೆ, ಡೆವಿಲ್ ಸಕ್ಸಸ್ ಆಗಲಿ ಅಂತ.
ಅಖಿಲ ಕರ್ನಾಟಕ ದರ್ಶನ್ ತೂಗುದೀಪ ಅಭಿಮಾನಿಗಳ ಸಂಘ ಕೇಂದ್ರ ಸಮಿತಿ ರೀ ಚಿತ್ರದುರ್ಗ. ಇವತ್ತಿನ ನಾವು ಬರ್ಗೇರಮ್ಮ ದೇವಸ್ಥಾನಕ್ಕೆ ಬಂದು ಎಲ್ಲ ಬಾಸ್ ಅಭಿಮಾನಿಗಳು, ಚಿತ್ರದುರ್ಗದ ಅಭಿಮಾನಿಗಳು ಮತ್ತು ಹಾಗೂ ಅಧ್ಯಕ್ಷರು ಕುಮಾರಣ್ಣ ಅವರು ಅಭಿ ಸಂಘದ ವತಿಯಿಂದ ಬಂದಿದ್ದೀವಿ. ಅಮ್ಮನವ್ರ ಆಶೀರ್ವಾದ ತಗೊಂಡು ಫಿಲಮ್ನ ಜೋರಾಗಿ ಉದ್ಘಾಟನೆ ಮಾಡ್ಕೊಂಡು ಸಮ ನೂರು ದಿನ ಯಶಸ್ವಿ ಆಗಲಿ ಎಂದು ಆ, ಪೂಜೆ ಮಾಡಿಸ್ತಿದ್ದೀವಿ. ಹಾಗೂ ಎಲ್ಲ ಫಿಲಮು ಮಾಡಿದ್ದು ಒಂದು ರೀತಿ ಆದರೆ ಚಿತ್ರದುರ್ಗದಲ್ಲಿ ಈ ಫಿಲಮು ಎಲ್ಲ ಅಭಿಮಾನಿಗಳು ಜವಾಬ್ದಾರಿ. ಎಲ್ಲರೂ ಸ್ವಲ್ಪ ಹೆಚ್ಚಿನ ಇದು ನಮ್ಮ ಸಪೋರ್ಟ್ ಮಾಡಿ. ಹಾಗೂ ನಮ್ಮ ಡಿ ಬಾಸ್ ಆದಷ್ಟು ಬೇಗ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಬೇಗ ರಿಲೀಸ್ ಆಗಲಿ ಅಂತ ನಾವು ಚಿತ್ರದುರ್ಗದ ಅಭಿಮಾನಿಗಳು ಇದು ಶುಭ ಹಾರೈಸ್ತಿದ್ದೀವಿ.
ಚಿತ್ರದುರ್ಗ ಅಂತ ಒಂದೇ ಅಲ್ಲ, ಕರ್ನಾಟಕದಾದ್ಯಂತ ಎಲ್ಲ ಥಿಯೇಟರ್ಗಳಲ್ಲೂ ಅಭಿಮಾನಿಗಳು ಇದೇ ರೀತಿ ಸ್ಪೆಷಲ್ ಆಗಿ ಡೆಕೋರೇಟ್ ಮಾಡಿದ್ದಾರೆ. ಅವ್ರಿಗಿಷ್ಟ ಬಂದಿದ್ದ ರೀತಿ ಕಟೌಟ್ಸ್ಗಳನ್ನ ಹಾಕ್ಸಿದ್ದಾರೆ, ಅವ್ರಿಗಿಷ್ಟ ಒಂದಷ್ಟು ಫೀಟ್ಗಳನ್ನ ಹಾಕ್ಸಿದ್ದಾರೆ. ನೀವು ನೋಡ್ಬೋದು ಎಷ್ಟು ಬ್ಯಾನರ್ ಹೊರ್ಸಿದ್ದಾರೆ ಅಭಿಮಾನಿಗಳು ಅಂತ. ಅದೇ ರೀತಿ ಇವ್ರು ಹೇಳ್ದಂಗೆ ದೇವಸ್ಥಾನಕ್ಕೆ ಹೋಗಿ ದರ್ಶನ್ ಅವ್ರದ್ದು ಪೋಸ್ಟರ್ನೆಲ್ಲ ಪೂಜೆ ಮಾಡಿಸಿದ್ದಾರೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ಇಲ್ಲಿ ನೋಡಿ, ಇಲ್ಲೊಬ್ರು ದರ್ಶನ್ ಅವರ ಅಭಿಮಾನಿ ಮದುವೆ ಆಗಿದ್ದಾರೆ. ದರ್ಶನ್ ಅವರು ಎಷ್ಟು ಜಾಗ ಕೊಟ್ಟಿದ್ದಾರೆ ನೋಡಿ, ಎಷ್ಟು ದೊಡ್ಡದಾದಂತಹ ಒಂದು ಕಟೌಟ್ಸ್ನ ಮಾಡ್ಕೊಂಡಿದ್ದಾರೆ. ಸೊ ಸ್ವಾಗತ ನನ್ನ ಸೆಲೆಬ್ರಿಟಿಗೆ ಅಂತ ಹೇಳಿ welcome ಬೋರ್ಡ್ನ ಹಾಕೊಂಡಿದ್ದಾರೆ. ಇಲ್ಲೂ ಕೂಡ ಅವರು ಡೆವಿಲ್ನ ಪ್ರಮೋಟ್ ಮಾಡಿರೋದು ಕಂಡು ಬರ್ತಾ ಇದೆ. ಅದೇ ರೀತಿ ಇನ್ನೊಬ್ರು ಅಭಿಮಾನಿ ಅವರ ಮನೆಗೆ ಕರೆಕ್ಟಾಗಿ ಹಿಂದ್ಗಡೆ ಜಾಗದಲ್ಲಿ ದೊಡ್ಡದಾಗಿರೋ ಬೃಹದಾಕಾರದಂತಹ ಒಂದು ಕಟೌಟ್ನ ನಿಲ್ಲಿಸಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ಅವ್ರ ಮನೆನೇ ಒಂದು ಕಟೌಟ್ ಮಾಡಿಬಿಟ್ಟಿದ್ದಾರೆ. ಈ ಪ್ರೀತಿ ಅಭಿಮಾನ ಖುಷಿ ಕೊಟ್ಟಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಅನ್ನಿಸ್ತಂತೆ ಕಮೆಂಟ್ ಮಾಡಿ. ಧನ್ಯವಾದಗಳು.